ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Shashikala Umakanth YouTube channel. So ಯಾಕೆ ಲಾಂಗ್ ಗ್ಯಾಪ್ ತಗೊಂಡು ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇದ್ವಿ, ವರಮಹಾಲಕ್ಷ್ಮಿ ಪ್ರಿಪ್ರೇಷನಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ವಿ. ಲಾಗ್ ಮಾಡೋಕ್ಕೆ ನನಗೆ ಟೈಮೇ ಇರಲಿಲ್ಲ. ಸೊ ಹಂಗಾಗಿ ಆ್ಯಕ್ಚುಲಿ ಇವತ್ತು ಗುರುವಾರ, ನಾಳೆ ಶುಕ್ರವಾರ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದು. ಸೊ ಇವತ್ತು ಲಾಗ್ ಮಾಡ್ತಾ ಇದ್ದೀನಿ. ಏನಂದರೆ ಇವತ್ತು ಆಲ್ಮೋಸ್ಟ್ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ. ಅವತ್ತಿಂದ ನಾನು ಲಾಗ್ ಮಾಡಿಲ್ಲ. ಸೊ ಶಾಪಿಂಗ್ ಆಗ್ಬೋದು, ಪ್ರತಿಯೊಂದು ಎಲ್ಲ ಮುಗ್ದಿದೆ. ಸ್ಯಾರಿ ಶಾಪಿಂಗ್ ಆಗ್ಬೋದು ಆ್ಯಂಡ್ ಲಕ್ಷ್ಮಿನ ಎಲ್ಲ ರೆಡಿ ಮಾಡಿದ್ದೀವಿ. ಅಂದರೆ ಆ್ಯಕ್ಚುಲಿ ಇವತ್ತು ಏನದು ಈ ಸಲ ಡಿಫ್ರೆಂಟಾಗಿ ಕೂರಿಸ್ತಾ ಇದೀವಲ್ವ ಕಂದ? ಸೊ ಏನಂದರೆ ಲಾಸ್ಟ್ ಟೈಮ್ ಮಿಸ್ ಆಗಿದ್ದು, ಲಾಸ್ಟ್ ಇಯರ್ ಮಿಸ್ ಮಾಡಿದ್ವಿ. ಲಾಸ್ಟ್ ಇಯರ್ ಏನಕ್ಕೆ?
ಮಿಸ್ ಅಂದ್ರೆ ಅಜ್ಜಿ ತೀರೋಗಿದ್ರು.
ಅಜ್ಜಿ ತೀರೋಗಿದ್ರು, ಹಂಗಾಗಿ ಲಾಸ್ಟ್ ಇಯರ್ ಮಾಡಿರಲಿಲ್ಲ. ಮತ್ತು ಅದ್ರ ಲಾಸ್ಟ್ ಇಯರ್ ಮಾಡಿದ್ವಿ. ಅಂದರೆ ನಾನು ಮದುವೆ ಆಗಿದ್ದು ಮೊದಲನೇ ವರ್ಷ ಮಾಡಿದ್ವಿ. ಅವಾಗ ಸ್ವಲ್ಪ ಚೆನ್ನಾಗಿ ಎಲ್ಲ ಕೂರಿಸಿದ್ವಿ. ಒಂದು ಒನ್ ಮಂತ್ ಮುಂಚೆನೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ ಅಲ್ವಾ? ಅವಾಗ ಫುಲ್ ಕಿರೀಟ ಅದೆಲ್ಲ ನಾನೇ ಕೈಯಾರೆ ಎಲ್ಲ ಮಾಡಿದ್ವಲ್ಲ, ಅವಾಗ ಚೆನ್ನಾಗಿ ಕೂರಿಸಿದ್ವಿ. ಈ ವರ್ಷ ಇನ್ನೂ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತೇಳಿ, ಈ ವರ್ಷ ಸ್ವಲ್ಪ ಇನ್ನೂ ತುಂಬ ಚೆನ್ನಾಗಿ ಮಾಡೋಣ ಅಂತೇಳಿ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಏನೇನೋ ಮಾಡ್ತಾ ಇದೀವಿ. ಅದೆಲ್ಲ ನಿಮಗೆ ನಾಳೆ ಲಾಗಲ್ಲಿ ಮೇ ಬಿ ತೋರಿಸ್ತೀನಿ. ಸೊ ಇವತ್ತಿನ ಲಾಗ್ ಏನಂದರೆ, ಸೊ ಕಂಪ್ಲೀಟ್ ಮನೇಲಿ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗು ಒಂದು ವೀಕಿಂದಾನೇ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಕ್ಲೀನಿಂಗ್ ಎಲ್ಲ ಆಗಿದೆ. ಸೊ ಇವತ್ತು ಏನಂದರೆ ತಿಂಡಿಗಳು ಮಾಡಬೇಕು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಯೂಸಲಿ ನಾವು ಹೊರಗಡೆಯಿಂದ ತರಿಸಲ್ಲ ಯಾವುದೇ ತಿಂಡಿನೂ. ಯಾವಾಗ ಲಾಸ್ಟ್ ಇಯರಲ್ಲಾದರೂ, ಲಾಸ್ಟ್ ಇಯರ್ ನಾನು 3 ಇಯರ್ ಬ್ಯಾಕ್ ಮಾಡಿದಾಗ ಫಸ್ಟ್ ಟೈಮ್ ನಾನು ಎಲ್ಲ ತಿಂಡಿನೂ ಮಾಡಿದ್ದು. ಆ್ಯಂಡ್ ಇವಾಗ ಸೆಕೆಂಡ್ ಟೈಮ್ ಮಾಡ್ತಾಯಿದ್ದೀನಿ ಮತ್ತೆ. ಸೊ ಮಧ್ಯ ಇನ್ನು ಯಾವುದೇ ಫಂಕ್ಷನ್ಗೂ ಅದೆಲ್ಲ ಮಾಡಲ್ಲ. ಏನೇನು ಮಾಡ್ತಾಯಿದ್ದೀವಿ ರೀ?
ಒಂದು 10 ಐಟಮ್ಸ್.
ಒಂದು 10 ಐಟಮ್ ಮಾಡಬೇಕು. ನಾನು ಅವರಿಬ್ಬರು ಸೇರ್ಕೊಂಡಿದ್ದೀವಿ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೀವಿ ತಿಂಡಿ ಮಾಡೋದಕ್ಕೆ. ಇವತ್ತು ಬೆಳಗ್ಗೆ ಸಂಜೆವರೆಗೂ ಏನು ಕೆಲಸ ಇಲ್ಲ ನಮಗೆ. ಸ್ವಲ್ಪ ಹೆಚ್ಚು ಹೆಚ್ಚು ಆಗ್ತಾಯಿದೆ. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಏನೂ ಕೆಲಸ ಇಲ್ಲ, ಫುಲ್ ತಿಂಡಿ ಎಲ್ಲ ಮಾಡಬೇಕಷ್ಟೇ. ಆ್ಯಂಡ್ ಗೈಸ್, ನಾನು ಮೆಹಂದಿ ಕೂಡ ಹಾಕಿಸ್ಕೊಂಡಿದ್ದೀನಿ. ಸೊ ಏನಂದರೆ ಇವತ್ತು ಆಗಲ್ಲ, ತುಂಬ ಕೆಲಸ ಇರುತ್ತೆ ಅಂತ ಹೇಳಿ ನೆನ್ನೆನೇ ಹಾಕಿಸ್ಕೊಂಡೆ. ಎರಡು ಕೈಗೂ ಹಾಕಿಸ್ಕೊಂಡಿದ್ದೀನಿ. ಸೊ ನನ್ನ ಫ್ರೆಂಡ್ ಹತ್ರನೇ ಹಾಕಿಸ್ಕೊಂಡಿದ್ದು. ಆ್ಯಕ್ಚುಲಿ ಯಾವಾಗ್ಲೂ ಎಲ್ಲ ಫೆಸ್ಟಿವಲ್ಗೂ ಒಂದೊಂದು ಕೈಗೆ ಹಾಕಿಸ್ಕೊತಾ ಇದ್ದೆ ಅಷ್ಟೇ. ಅಂದರೆ ನಾನೇ ಹಾಕೋತಾ ಇದ್ದೆ, ನಾನೇ ಹಾಕೋತೀನಲ್ವ ಮೆಹಂದಿ. ಸೊ ಒಂದು ಕೈಗೆ ನಾನು ಹಾಕೋತಾ ಇದ್ದೆ. ಬಟ್ ಇವತ್ತು ಫ್ರೆಂಡ್ ಹತ್ರ ಹಾಕಿಸ್ಕೊಂಡಿರೋದಕ್ಕೆ ಫುಲ್ ಎರಡು ಕೈಗೂ ಹಾಕಿಸ್ಕೊಂಡಿದ್ದೀನಿ. ಸೊ ಯಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಆ್ಯಕ್ಚುಲಿ. ಕಲರ್ ಆ್ಯಕ್ಚುಲಿ ಇವತ್ತಿಗಿಂತ ನಾಳೆ ನೋಡಬೇಕು, ನಾಳೆ ಜಾಸ್ತಿ. ಎಸ್ ಗೈಸ್, ಇವತ್ತು ಏನೇನು ಆ್ಯಕ್ಚುಲಿ ಏನಂದರೆ ರೆಸಿಪಿ ಶೂಟ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, because 10 ಥರ ತಿಂಡಿ ಮಾಡಬೇಕು. ರೆಸಿಪಿ ಶೂಟ್ ಮಾಡಿಕೊಂಡು ನಾನು ಮಾಡೋಕೆ ಹೋಗ್ತೀನಿ ಅಂದರೆ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡುತ್ತೆ, ಬೇಗ ಮುಗಿಸ್ಬೇಕು. ಹಾಗಾಗಿ ರೆಸಿಪಿ ಶೂಟ್ ಏನೂ ಮಾಡಲ್ಲ. ನಿಮ್ಗೆ ಬೇಕು ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಮಾಡಿ.
ಮಧ್ಯ ಮಧ್ಯ.
ಬೇಕಾದರೆ ನಾನು ನೆಕ್ಸ್ಟ್ ಟೈಮ್ ಅದಕ್ಕೆ ಲಾಗೆಲ್ಲ ಮಾಡಿ ತಿಂಡಿ ಮಾಡ್ತೀನಿ. ನನಗೆ ಸ್ವಲ್ಪ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಎಲ್ಲ ತಿಂಡಿ ಮಾಡಬೇಕಂದ್ರೆ ತುಂಬ ಇಷ್ಟ. ತಿಂಡಿ ಅಲ್ಲ, ಅಡುಗೆ ಮಾಡೋದಂದರೆ ಒಂಥರ ಫುಲ್ ಇಷ್ಟ. ನನ್ನ ಮಗಳು ನೋಡಿ ಏನು ತೀಟೆ ಮಾಡ್ತಾ ಇದ್ದಾಳೆ. ನಾವು ಕಾಯೆಲ್ಲ ತುರಿದಿಟ್ಟಿದ್ದೀವಿ, ಕಂಟೆ ಎತ್ಕೊಂಡು ಹೋಗಿ ಆಟ ಆಡ್ತಾ ಇದ್ದಾಳೆ. ಇನ್ನೇನು ಸಿಗ್ತಿಲ್ಲ ಅವಳಿಗೆ. ಸರ ಇಲ್ಲಿ ನೋಡಿ ಗೈಸ್, ಇಲ್ಲಿ ನೋಡಿ ಹೆಂಗೆ ಇತ್ಕೊಂಡು ಹೋಗ್ತಿದ್ದಾಳೆ. ಏಯ್ ಕಳ್ಳಿ ಸರ ಬೈಲಿ.
ಸೊ ಯಾ, ನಾನು ಇವಾಗ ಜಸ್ಟು ಸ್ನಾನ ಮಾಡ್ಕೊಂಡು ಬಂದು ಏನು ಫ್ರೆಶ್ ಅಪ್ ಆಗಿಲ್ಲ, ತಲೆ ಆರಕ್ಕೆ ಬಿಟ್ಟಿದ್ದೀನಿ, ಆರ್ತಾ ಇದೆ. ಆ್ಯಂಡ್ ಕೆಲಸ ಸ್ಟಾರ್ಟ್ ಮಾಡ್ಕೋತಾ ಇದ್ದೀವಿ. ಅವರು ಹೆಲ್ಪ್ ಮಾಡ್ಕೊಡ್ತಾ ಇದ್ದಾರೆ ನನಗೆ. ಅವ್ರಿಗೇನು ಬರಲ್ಲ ಗೈಸ್, ನಾನೇ ಮಾಡಬೇಕೆಲ್ಲ, ಹೆಲ್ಪ್ ಮಾಡ್ಕೊಡ್ತಾರೆ. ಇದು ಯಾವ ರೆಸಿಪಿ ಗೊತ್ತು ನಿಮಗೆ? ಇವಾಗ 10 ಐಟಮ್ ಮಾಡ್ತಾ ಇರೋದು. ಯಾವ ರೆಸಿಪಿ ಗೊತ್ತು ಕಂದ?
ಯಾವುದು ಗೊತ್ತಿಲ್ಲ.
ಸೊ ಗೈಸ್, ನಾನು ಏನು ಹೇಳ್ತೀನಿ, ಏನದು ಕಡಲೆ ಉಂಡೆ ಮತ್ತು ಪುರಿ ಉಂಡೆ, ಆಮೇಲೆ ಚಿರೋಟಿ ಮತ್ತು ಸಜ್ಜಪ್ಪ ಮತ್ತು ಒಬ್ಬಟ್ಟು, ಇನ್ನೇಂದರೆ ಚಕ್ಲಿ, ನಿಪ್ಪಟ್ಟು, ಆಮೇಲೆ ಕಂದ ಇದು ರವೆ ಉಂಡೆ ಮತ್ತು ಕರ್ಜಿಕಾಯಿ. ಇಷ್ಟೇನಾ?
ಪುಳಿಯೋಗರೆ.
ಪುಳಿಯೋಗರೆ ಇವಾಗಲೆಲ್ಲ ಮಾಡಿಟ್ಕೊಬಿಡ್ತೀವಿ, because ನಾಳೆ ಬೆಳಿಗ್ಗೆ ಪೂಜೆ ಮಾಡ್ತಾ ಇರೋದ್ರಿಂದ ನಾವು ಗೊಜ್ಜೆಲ್ಲ ಮಾಡಿಟ್ಕೊಬಿಡ್ಬೇಕು. ಸೊ ಅದೊಂದು. ಆಮೇಲೆ ಅಷ್ಟೇನಾ ರೀ, ಇನ್ನು ಮಿಕ್ಕಿದ್ದು ನಾಳೆ ಕರ್ಡ್ ರೈಸ್ ಹಾಕ್ಬೋದು, ಕೋಸಂಬರಿ ಮತ್ತು ಇನ್ನು ಏನೇನಿದೆ ಅದೆಲ್ಲ ನಾಳೆ ಮಾಡ್ಕೋತೀವಿ. ಇವತ್ತು ಜಸ್ಟ್ ತಿಂಡಿಗಳು ಮಾಡಿಟ್ಕೊಬಿಡ್ಬೇಕು ಫುಲ್ಲು, ಬೆಳಗ್ಗೆನೇ ಪೂಜೆ ಇರೋದ್ರಿಂದ. ಆಮೇಲೆ ಎಲ್ಲ ಐಟಮನ್ನು 9 9 ಮಾಡ್ಬೇಕಾ ರೀ?
ಎಷ್ಟೆಷ್ಟಾಗುತ್ತೆ ಅಷ್ಟು.
ಗೊತ್ತಿಲ್ಲ, ಎಷ್ಟೆಷ್ಟು 9 9 ಮಾಡಬೇಕು, 9 9 ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಯಾ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನಿಸುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋನ ನೋಡಿ. ಆ್ಯಂಡ್ ನಾಳೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ವಿಡಿಯೋ. ಆ್ಯಂಡ್ ನಾವು ಇಲ್ಲಿ ಪೂಜೆ ಮಾಡ್ತಲ್ಲ, ಅಂದರೆ ಇಲ್ಲಿ ವರಮಹಾಲಕ್ಷ್ಮಿ ಕೂರಿಸ್ತಲ್ಲ, ಇಲ್ಲಿ ಜಸ್ಟು ಕ್ಲೀನೆಲ್ಲ ಮಾಡ್ಕೊಂಡಿದ್ದೀವಿ, ಜಸ್ಟು ದೀಪ ಹಚ್ತೀವಿ ಅಷ್ಟೇ. ಇನ್ನು ಮತ್ತೆ ಮನೇಲಿ ನಾವು ವರಮಹಾಲಕ್ಷ್ಮಿ ಕೂರಿಸ್ತಾ ಇರೋದು. ಸೊ ಅಲ್ಲೆಲ್ಲ ಸ್ವಲ್ಪ ಕೆಲಸ ಎಲ್ಲ ಅದು ಇದು ನಡೀತಾ ಇರುತ್ತೆ. ಅದಕ್ಕೆ ನಾವು ಇಲ್ಲಿಂದನೇ ತಿಂಡಿ ಮಾಡ್ಕೊಂಡು ಹೊಂಟೋಗೋಣ ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ಇಲ್ಲೇ ತಿಂಡಿ ಮಾಡ್ಕೋತಾ ಇದ್ದೀವಿ. ನಾಳೆ ನಮ್ಮ ಅತ್ತೆ ಮನೇಲಿ ಕೂರಿಸೋದು ನಾವು ವರಮಹಾಲಕ್ಷ್ಮಿನ. ಸೊ ಅಲ್ಲಿ ನಾಳೆ ಲಾಗ್ ಬರುತ್ತೆ ನಿಮಗೆ, ಸೊ ನೋಡ್ತಾ ಇರಿ. ಆ್ಯಂಡ್ ಇವತ್ತಿನ ವ್ಲಾಗು ಹೇಗೆ ಬರುತ್ತೆ ಏನೂ ಗೊತ್ತಿಲ್ಲ, ನೋಡೋಣ. ಆ್ಯಂಡ್ ನೋಡ್ತಾ ಇರಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ.
ಏ ನಡಿ ಆ ಕಡೆ, ಹೋಗೋ ಕಡೆ ನಡಿ.
ಯಾರವಳು? ಸಾರಾ? ಇಷ್ಟೋ ತನಕ ನಾನು ಆನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಫುಲ್ ಮಾತಾಡ್ತಾ ಇದ್ದೀನಿ, ಆನೇ ಮಾಡಿಲ್ಲ. ಸಾರಾ ಜೊತೆ ಮಾತಾಡಿಸ್ತಾ ಇದ್ದೆ, ಅದೆಲ್ಲ ನನ್ನ ರೆಕಾರ್ಡೇ ಆಗಿಲ್ಲ. ಶಿಟ್. ಇರಿ ಒಂದು ನಿಮಿಷ, ನನ್ನ ಮಗಳೊಂದು ತೋರಿಸ್ತೀನಿ ನಿಮಗೆ. ಏ ಸಾರಮ್ಮ ಬರ್ಲಿ, ಹೊಂಟೋಗ್ತಾ ಇದ್ದಾಳೆ. ವೀಡಿಯೋ ಆನ್ ಮಾಡಿದ್ರೆ ಹೊಂಟೋಗ್ತಾ ಇದ್ದಾಳೆ. ಬೈ, ತಗೋ ತಗೋ ಸಾರಾ, ತಗೋ. ನೋಡಿ ಅಲ್ಲಿ ಹೆಂಗೆ ನೋಡ್ತಾ ಇದ್ದಾಳೆ. ತಗೋ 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 ತಗೋ. ಅಯ್ಯಮ್ಮ, ಇಲ್ಲಿ ಮಗಳೇ, ಇಲ್ಲಿ ಮಗಳೇ. ಗೈಸ್, ಅವಳಿಗೆ ಸ್ನಾನ ಮಾಡಿಸಿದ್ವಿ ನಿನ್ನೆ. ನೋಡಿ ಎಷ್ಟು ಗಲೀಜಾಗಿದ್ದಾಳೆ ಆಲ್ರೆಡಿ. ಆ್ಯಕ್ಚುಲಿ ಏನಂದರೆ ಬೆಳಗ್ಗೆನೇ ಪೂಜೆ ಇರೋದ್ರಿಂದ ಇವತ್ತೇ ಸ್ನಾನ ಮಾಡಿಸ್ಬಿಡ್ಬೇಕು. ಬೆಳಗ್ಗೆ ಅವಳಿಗೆ ಸ್ನಾನ ಮಾಡ್ಸೋಕ್ಕಾಗಲ್ಲ. ಸೊ ಸಂಜೆ ಮಾಡಿಸ್ತೀವಿ. ನಿನ್ನೆ ಮಾಡಿಸಿದ್ದೀವಲ್ಲ, ಕ್ಲೀನಾಗಿದ್ದಾಳೆ. ಸ್ವಲ್ಪ ಸ್ವಲ್ಪ ಗಲೀಜು ಮಾಡ್ಕೋತಾಳೆ. ಡೈಲಿ ಮಾಡಿಸಲ್ಲ, ಒಂದಿನ ಬಿಟ್ಟು ಒಂದಿನ ಸ್ನಾನ ಮಾಡಿಸೋದು. ನೋಡಿ ಹೆಂಗೆ ಕೇಳಿಸ್ಕೊತಾ ಇದ್ದಾಳೆ. ಯಾರದು ಮಗಳೇ? ಅಲ್ಲಿ ಯಾರದು ಯಾರದು ನೋಡ್ತಾ ಇದ್ದಾಳೆ ಗೈಸ್. ಕೋಪ ಕೋಪ ಬಂದ್ಬಿಡುತ್ತೆ ಒಂದೊಂದು ಟೈಮಲ್ಲಿ ಅವಳಿಗೆ. ನೋಡಿ ಜಡೆ ಹಾಕಿದ್ರೆ ಎಷ್ಟು ಮುದ್ದ ಕಾಣಿಸ್ತಾಳೆ ಅಂದರೆ ನಂದೇ ದೃಷ್ಟಿ ಬೀಳುತ್ತೆ ಅವಳಿಗೆ. ನೋಡಿ ಕೋಪ ಕಿಸ್ಕೊಟ್ರೆ ಕೋಪ, ಅವಳಿಗೆ ಇಷ್ಟ ಆದಾಗ ಮಾತ್ರ ಕೊಡಬೇಕು. ಏನಮ್ಮ? ಆ ಏನಮ್ಮ ಚುಮ್ಮ ಚುಮ್ಮ ಚುಮ್ಮ, ಏನಮ್ಮ ಕೋಪ ಬರ್ತೈತೆ. ಇವಾಗ ಅವಳು ಬಿಟ್ಬಿಡೋಣ ಸುಮ್ಮನೆ, ಇಲ್ಲಾಂದರೆ ಕಚ್ಬಿಡ್ತಾಳೆ. ಕೋಪ ಬಂದಾಗ ಬಿಟ್ಬಿಡ್ಬೇಕು. ಅವಳು ಮುದ್ದು ಮಾಡಕ್ಕೆ ಬರ್ತಾಳಲ್ಲ, ಅವಾಗ ಮುದ್ದು ಮಾಡಿಸ್ಕೋಬೇಕಷ್ಟೇ ನಾವು.
ಹಲೋ.
ಸೊ ಮತ್ತೆ ಸಿಗ್ತೀನಿ ಗೈಸ್. ಗೈಸ್, ಪುರಿ ಉಂಡೆ ಕಟ್ಟಿದ್ದೀನಿ ನೋಡಿ, ಒಂದು ಇಷ್ಟಪ್ಪದು ಸಾಕಾ ಇಷ್ಟಪ್ಪ ರೀ?
ಸಾಕು ನೋಡುವ, ಸುಮ್ಮ ಐದಾಗಲಿ ಕ್ಲೀನಾಗಿ.
ಹಾಂ.
ಅದಾದಮೇಲೆ ಒಂಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಬೇಗ ಕಟ್ಬಿಡು. ಕಟ್ಟು ಕಟ್ಟು ಬೇಗ ಫಾಸ್ಟಾಗಿ.
ಗೈಸ್, ಎರಡು ತಿಂಡಿ ಮುಗೀತು. ಒಂದು ನಿಮಿಷ ನಿಮಗೆ ತೋರಿಸ್ತೀನಿ. ಕಡಲೆ ಉಂಡೆ ನೋಡಿ ಯಾವ ಥರ ಮಾಡಿದ್ದೀವಿ ಅಂತ. ಆ್ಯಕ್ಚುಲಿ ಏನಂದರೆ ಕಡಲೆ ಉಂಡೆ ಪುರಿ ಉಂಡೆ ಸ್ವಲ್ಪ ಈಸಿ ಅನಿಸುತ್ತೆ ಕಟ್ಟೋಕ್ಕೆ. ಲಾಸ್ಟ್ ಟೈಮ್ ಮಾಡಿದಾಗಲೂ ಅಷ್ಟೇ, ನಾನು ಪುರಿ ಉಂಡೆ ಚೆನ್ನಾಗಿ ಕಟ್ಬಿಟ್ವಿ, ಬಟ್ ಕಡಲೆ ಉಂಡೆ ಕಟ್ಟೋಕೆ ಆಗ್ತಾನೆ ಇರಲಿಲ್ಲ. ಅದಕ್ಕೆ ಲಾಸ್ಟ್ ಟೈಮ್ ಈ ಥರ ಟ್ರೈ ಮಾಡಿದ್ವಿ. ಅಂದರೆ ಇದನ್ನು ಅವತ್ತೊಂದು ದಿನಕ್ಕೆ ಫುಲ್ ಕಟ್ ಮಾಡಿಬಿಡ್ತೀವಿ ಏನದು ಲೋಟನ. ಸೊ ಇದೇ ಥರ ಶೇಪಲ್ಲಿ ಇರುತ್ತೆ, ಡಿಸೈನ್ ಆಗಿರುತ್ತೆ, ಚೆನ್ನಾಗಿದೆ ಅಂದ್ಬಿಟ್ಟು ಈ ಥರನೇ ಲಾಸ್ಟ್ ಟೈಮ್ ಕೂಡ ಇದೇ ಥರ ಹಾಕಿದ್ವಿ.
ಹಿಂಗೆ ಇಡ್ಬೋದು ಕಂದ, ಏನಿಲ್ಲ, ಡಿಸೈನಾಗಿ ಕಾಣಿಸುತ್ತೆ.
ಈ ಸಲನೂ ಕೂಡ ಹೀಗೆ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಕಡಲೆ ಉಂಡೆ ಮತ್ತು ಪುರಿ ಉಂಡೆ ಮುಗ್ದಿದೆ. ಇವಾಗ ಇದು ರವೆ ಉಂಡೆನ ಮಾಡ್ತಾ ಇದ್ದೀನಿ, ನೋಡೋಣ ಹೆಂಗೆ ಬರುತ್ತೆ. ಸೊ ಎಸ್, ಮಧ್ಯಾಹ್ನ ಆಯಿತು, ಆಲ್ರೆಡಿ 2 ಗಂಟೆ ಆಯಿತು. ಫುಲ್ಲು ಸುಸ್ತಾಗ್ಬಿಟ್ಟಿದೆ. ಏನದು ಗ್ಯಾಸ್ ಮುಂದೆ ನಿಂತ್ಕೊಂಡು ನಿಂತ್ಕೊಂಡು. ಇವಾಗ ಏನು ಮಾಡ್ತಾಯಿದ್ದೀವಿ, ಚಕ್ಲಿ ಮಾಡ್ತಾಯಿದ್ದೀವಿ. ಆ್ಯಂಡ್ ಒಂದು ಕ್ಯಾನ್ಸಲ್ ಮಾಡಿಬಿಟ್ವಿ, ಈಗ ನಿಪ್ಪಟ್ಟು ಮಾಡೋದು ಕ್ಯಾನ್ಸಲ್ ಮಾಡ್ಕೊಬಿಟ್ವಿ, ಬೇಡ ಅಂತ, because chakli ಇದೆಯಲ್ಲ ಸಾಕು ಅಂತ ಅಂದ್ಕೊಂಡ್ವಿ. ಆ್ಯಂಡ್ ನೋಡಿ ಇಲ್ಲಿ ರವೆ ಉಂಡೆ. ಸೊ ರವೆ ಉಂಡೆ 5 ಇಷ್ಟು ದಪ್ಪ 5 ಕಟ್ಟಿದ್ದೀವಿ, ಇನ್ನು ಸ್ವಲ್ಪ ಚಿಕ್ಕ ಚಿಕ್ಕದೆಲ್ಲ ಆಗಿದೆ. ಮತ್ತು ಇದು ಪುಳಿಯೋಗರೆ ಗೊಜ್ಜು, ಪುಳಿಯೋಗರೆ ಗೊಜ್ಜು ಕೂಡ ರೆಡಿ ಆಗಿದೆ. ಆ್ಯಂಡ್ ಅದಾದಮೇಲೆ ಪುರಿ ಉಂಡೆ, ಕಡಲೆ ಉಂಡೆ ಆಯಿತು. ಮತ್ತು ಇದಕ್ಕೆ ಏನದು ಸಾರಿ ಮರ್ತೋಯ್ತದು, ಕರ್ಜಿಕಾಯಿ. ಕರ್ಜಿಕಾಯಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ, ಕರ್ಜಿಕಾಯಿನ ಸುಡಬೇಕು. ಸೊ ಇವಾಗ ಚಕ್ಲಿ ಹಾಕ್ತಾಯಿದ್ದೀನಿ ಸದ್ಯಕ್ಕೆ. ಚಕ್ಲಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಇದು ಒಬ್ಬಟ್ಟಿಗೂ ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಇನ್ನೇನಿದ್ರು ಸುಡ್ತಾ ಇರ್ಬೇಕಷ್ಟೇ. ಆ್ಯಂಡ್ ಇನ್ನೊಂದು ಬ್ಯಾಲೆನ್ಸ್ ಇದೆ, ಸಜ್ಜಪ್ಪ ಒಂದೇ ಅಲ್ವೇದ್ರಿ?
ಹ್ಞೂ.
ಸಜ್ಜಪ್ಪ ಒಂದು ಮಾಡಬೇಕಷ್ಟೇ. ಅದೊಂದಾದರೆ ಆಲ್ಮೋಸ್ಟ್ ಎಲ್ಲ ಆಗಿದೆ. ಇನ್ನೇನಿದ್ರು ಬೇಯಿಸೋದಷ್ಟೆ, ಅಂದರೆ ಎಣ್ಣೆಲಿ ಕರಿಬೇಕು ಅಷ್ಟೆ. ಇವಾಗ ಸದ್ಯಕ್ಕೆ ಚಕ್ಲಿ ಹಾಕ್ತೀನಿ ಬನ್ನಿ, ನೋಡೋಣ ಚಕ್ಲಿ ಹೆಂಗೆ ಬರುತ್ತೆ ಅಂತ. ನಂದಿದು ಆ್ಯಕ್ಚುಲಿ ಚಕ್ಲಿ ನಾನು ಮಾಡ್ತಾ ಇರೋದು ಫಸ್ಟ್ ಟೈಮ್ ಇದು.
ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕು ಕಂದ, ಸ್ವಲ್ಪ ಕಲರ್ ಬರಲಿ ಅಂತ.
ಬೇಡ ಕಂದ, ಆಲ್ರೆಡಿ ಇದೆಯಲ್ಲ. ಕಲರ್ ಏನಕ್ಕೆ, ವೈಟೇ ಇರಲಿ ಬಿಡು. ಕಲರೆಲ್ಲ ಬೇಕಾಗಿರೋದು, ಟೇಸ್ಟ್ ಮೇಯ್ನ್ ಬೇಕಾಗಿರೋದು. ಸೊ ಇದು ಚಕ್ಲಿ ನಂದು ಫಸ್ಟ್ ಅಟೆಂಪ್ಟ್ ಗೈಸ್, ನೋಡೋಣ ಹೆಂಗೆ ಬರುತ್ತೆ ಅಂತ. ಬನ್ನಿ ನೋಡೋಣ, ಕೊಡ್ರಿ ರೀ. ಇಷ್ಟೊಂದು ಗೈಸ್ ಎಷ್ಟೊಂದು ಹಾಕ್ತಾ ಇದ್ದಾರೆ ಗೊತ್ತಾ? ನೋಡಿ ಎಷ್ಟು ಆಲ್ರೆಡಿ ಹಾಕಿದ್ದೀನಿ, ಇನ್ನೂ ಇಷ್ಟು ಹಾಕಿದ್ದಾರೆ. ಮುಗೀತು. ಒಂದೊಂದು ಸ್ವಲ್ಪ
ಒಂದು ಚಕ್ಲಿ ತಿಂದ ತಕ್ಷಣ ಹಂಗೆ
ಕಲ್ಸ್ಕೊಂಡಿದ್ದಾನೆ.
ಅಡುಗೆ ಮನೆ ಫುಲ್ ಮೆಸ್ಸಪ್ ಆಗಿದೆ. ಈಗ ಎಲ್ಲ ಬೇಗ ಬೇಗ ತಿಂಡಿ ಮಾಡಿ ಮತ್ತು ಅಡುಗೆ ಮನೆಯೂ ಕ್ಲೀನ್ ಮಾಡಬೇಕು. Because ನಾಳೆ ಆಗಲ್ಲ, ಇವತ್ತೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆ್ಯಂಡ್ ರಿಂಗ್ ಲೈಟ್ ಇಟ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ರಿಂಗ್ ಲೈಟು ಇಟ್ಕೊಂಡೇ ಇಲ್ಲ. ಅದನ್ನು ಬೇರೆ ಅದೇ ಇಷ್ಟು ಜಾಗನ ಕವರ್ ಮಾಡ್ಕೊಬಿಡುತ್ತೆ, ಬೇರೆ ಐಟಮ್ ಇಡೋಕ್ಕಾಗಲ್ಲ ಕಿಚನಲ್ಲಿ. ಅದಕ್ಕೆ ಹಂಗೆ ಎಲ್ಲೋ ಒಂದು ಕಡೆ ಇಟ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ
ಅದು ಕೆಳಗೆ ಬಿದ್ದೈತೆ.
ಚಿಕ್ಕದು ಮಾಡಿಬಿಟ್ಟೆ, ಎತ್ತಾಕಿ ಆಯಿತು, ಪರವಾಗಿಲ್ಲ, ಚಿಕ್ಕದು. ಇವಾಗ ಕಂದ ನೀನು ನಂದು ಗೈಸ್ ನೋಡಿ, ಫಸ್ಟು ಸ್ವಲ್ಪ ಚಿಕ್ಕದು ಬಂತು. ಇವಾಗ
ಹಾಕೋದಂಗೆ.
ಎಣ್ಣೆ ಸವರ್ಕೋಬೇಕು ತಾನೇ ನೀನು? ಏಯ್, ಆಟ ಆಡ್ತಿದ್ದೀರಾ ಗೈಸ್? ನೋಡಿ, ಫಸ್ಟು ಸ್ವಲ್ಪ ಚಿಕ್ಕದು ಬಂತು.
ಓ ಪರವಾಗಿಲ್ಲ, ಜಾರ್ತಾ ಇದೆ.
ನೋಡಿ, ನಮ್ಮ ಮನೆಯವರು ಹೆಂಗೆಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ, ಕೈಯಲ್ಲಿ ಎತ್ತಾಕ್ತಾನೆ.
ಪಚಕ್ ಅಂತ ಆರ್ಬಿಟ್ರೆ ಕಷ್ಟ.
ನಾನಂತೂ ದೂರ ಹೊಂಟೋಗ್ತೀನಪ್ಪ. ಎಸ್,
ಹಾಂ, ಸಕ್ಸಸ್.
ಅದಿಡು ಈ ಕಡೆಗೆ, ಮೆಲ್ಟ್ ಆಗಿಬಿಡುತ್ತೆ ಗೈಸ್. ಫಸ್ಟ್ನೇ ತೋರಿಸ್ರಿ, ಫಸ್ಟುದು ಎಷ್ಟು ನೋಡಿ, ಎಷ್ಟು ಚಿಕ್ಕಗೆ ಬಂತು, ಇದು ಚೆನ್ನಾಗಿ ಬಂತು. ಸೊ ನೋಡೋಣ ಏನು ಅನ್ನಿಸ್ತಿದೆ ಕಂದ? ಚೆನ್ನಾಗಿ ಮಾಡ್ಕೊಡ್ತೀನಿ ಅನ್ನಿಸ್ತಾ ಇದೆಯಾ? ತಿಂದಮೇಲೆ ಹೇಳ್ತಾರೆ, ನಾಳೆ ನಾಳೆ ಅಲ್ಲ ನಾಳೆ ತಿಂದಮೇಲೆ ಹೇಳ್ತಾರೆ ಗೈಸ್. ಬನ್ನಿ ಇವಾಗ, ಪರವಾಗಿಲ್ಲ ಚೆನ್ನಾಗಿ ಬಂದಿದೆ ರೀ. ಸ್ವಲ್ಪ ಹೊತ್ತು ಬೇಯೋ ತನಕ ಇರು, ನೀನು ಇವಾಗಲೇ ಎತ್ಬಿಟ್ರೆ ಅದು ಕಟ್ಟಾಗುತ್ತಲ್ವಾ? ಚೆನ್ನಾಗಿ ಬರ್ತಿದೆ. ಸೊ ಬನ್ನಿ, let's go, ಮತ್ತೆ ಸ್ಟಾರ್ಟ್ ಮಾಡೋಣ. ನೀನು ವಿಡಿಯೋ ಮಾಡ್ತಿದ್ದೀರ, ಅದಕ್ಕೆ ಚೆನ್ನಾಗಿ ಬರ್ತಾರ.
ಚಿಕ್ಕ ನೀ ಚೆಕ್. ಇದೇ ಫಸ್ಟ್ ಟೈಮ್ ಅಲ್ವಾ ಕರ್ಜಿಕಾಯಿ?
ಇಲ್ಲಪ್ಪ, ಸೆಕೆಂಡ್ ಟೈಮ್.
ಎಲ್ಲಿ ಮಾಡಿದೆ ಫಸ್ಟು?
ಅದೇ ಫಸ್ಟು ವರಮಹಾಲಕ್ಷ್ಮಿ ನಿಮ್ಮ ಮನೇಲಿ.
ಅವಾಗ ನಮ್ಮ ಮನೇಲಿ ಮಾಡಿದ್ದು.
ಹಾಂ, ಮತ್ತು ಅದಕ್ಕಿಂತ ಮುಂಚೆನೂ ಮಾಡಿದ್ದೀನಿ ನಮ್ಮ ಮನೇಲಿ.
ಎಲ್ಲಿ?
ಗೊತ್ತಿಲ್ಲ, ಮಾಡಿರ್ಬೋದು. ಇಲ್ಲಾಂದರೆ ಹೆಂಗೆ ಇಷ್ಟು ಪರ್ಫೆಕ್ಟಾಗಿ ಬರೋಕ್ಕಾಗತ್ತೆ, ಮಾಡೋಕ್ಕಾಗತ್ತೆ?
ಅದು ನೆನಪಿಲ್ಲ.
ಅಫ್ಕೋರ್ಸ್. ಏನು ನೆನಪಿಲ್ಲ?
ಮಾಡಿದ್ದೀನೋ ಇಲ್ವೋ.
ಒಟ್ನಲ್ಲಿ ಮಾಡಿದ್ದೀನಿ. ಆ್ಯಕ್ಚುಲಿ ಏನಂದರೆ ಎಲ್ಲರೂ ಮೋಲ್ಡು ಬರುತ್ತೆ ಇದನ್ನು ಮಾಡೋಕ್ಕೆ, ಮೋಲ್ಡು ಅದ್ರಲ್ಲಿ ಮಾಡ್ತಾರೆ. ಬಟ್ ನಾನು ಮೋಲ್ಡೇ ಯೂಸ್ ಮಾಡ್ದೇನೆ ಹಾಗೆ ಮಾಡ್ತಾಯಿದ್ದೀನಿ. ಸಾರಾ ಬಂದಾ? ಕಂದ ಸಾರಾ ಕರಿ, ಮೋಲ್ಡ್ ತೋರಿಸಿ. ಸೊ ಏನಂದರೆ ನಾನು ಯಾವುದೂ ರೆಸಿಪಿ ಶೂಟ್ ಮಾಡಿಲ್ಲ, because ಆಗಲ್ಲ ಗೈಸ್, ಆಗಲಿಲ್ಲ ಶೂಟ್. ನನ್ನ ರೆಸಿಪಿ ಶೂಟ್ ಮಾಡಿಕೊಂಡು ತಿಂಡಿಗಳೆಲ್ಲ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಆಗಲ್ಲ. ತುಂಬ ಇವಾಗ ಆಲ್ರೆಡಿ ಇಷ್ಟು 5:30 ಮುಗಿಸಿದ್ದೀವಿ, ಇನ್ನೂ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ಯಾವುದೂ ರೆಸಿಪಿ ಶೂಟ್ ಮಾಡಲಿಲ್ಲ. ಅಲ್ಲಲ್ಲೇ ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ.
ಸ್ವಲ್ಪ ಈಚೆಗಡೆ ಬಂದೆ ಗಾಳಿ ತಗೊಳ್ಳೋಣ ಅಂತ. ಒಲೆ ಮುಂದೆ ನಿಂತ್ಕೊಂಡು ನಿಂತ್ಕೊಂಡು ಫುಲ್ಲು ಸ್ವೆಟ್ಟಾಗಿ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಗಾಳಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಸಾರಾ ನೋಡಿ, ನನ್ನ ಮಗಳು ಬರ್ತದೆ. ನಾನು ಬಂದರೆ ಮುಗೀತು, ಈಚೆಗೆ ಅವಳು ಬರಬೇಕು. ಓ ನಮ್ಮ, ಓ ನಮ್ಮ, ನೋಡಿ ನೋಡಿ ಬಂಗಾರಿ, ಓ ನಮ್ಮ, ಹಾಂ ಬಂದೆ. ನೋಡಿ ನೋಡಿ ಎಷ್ಟು ಆರಾಮ್ ಅನ್ಸುತ್ತೆ ಅವಳಿಗೆ ಈ ಥರ ಮಾಡ್ತಾಯಿದ್ರೆ. ಓನವ ಓನವ, ಹಾಯ್ ಮಾಡು, ಹಾಯ್. ಅಲ್ಲೊಬ್ಳು ನೋಡಿ ನೋಡ್ತಾ ಇದ್ದಾಳೆ. ಅವಳನ್ನಂತೂ ಪಾಪ ಒಳಗಡೆ ಎಂಟ್ರಿಲ್ಲ, ಏನು ಗೊತ್ತಿಲ್ಲ ಅವಳಿಗೆ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾ ಇದೆ. ಅದಕ್ಕೆ ನಾವು ಸ್ವಲ್ಪ ಅವಳನ್ನ ಮನೆ ಒಳಗಡೆ ಸೇರಿಸ್ತಾ ಇಲ್ಲ. ಇವಳು ಒಳಗಡೆನೇ ಇರ್ತಾಳೆ, ಬಟ್ ಚಾರನ್ನ ಒಳಗಡೆ ಸೇರಿಸಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ. ನಾವು ಸ್ವೀಟು ಏನು ಕೊಡ್ತಾ ಇಲ್ಲ, ಬರೀ ಮೊಸರನ್ನ, ಹಾಲು ಅನ್ನ, ಪೆಡಿಗೇರಿ ಈ ಥರನೇ ಕೊಡ್ತಾ ಇದ್ದೀವಿ. ಆದರೂ ಕೂಡ ನಮ್ಮ ಚಾರುಗೆ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಿದೆ. ಅದಕ್ಕೆ ಸ್ವಲ್ಪ ಮನೆಗೆ ಸ್ವಲ್ಪ ಒಳಗಡೆ ಸೇರಿಸ್ಕೊಳ್ಳಲ್ಲ ಅವಳನ್ನ. ಸೊ ಬೇಜಾರಾಗ್ಬಿಟ್ಟಿದೆ ಅವಳಿಗೆ ಅದಕ್ಕೆ. ಏನಮ್ಮ ಆಯಿತು, ಅಯ್ಯೋ ಅಯ್ಯೋ ಬಿದೋಗ್ತದೆ. ಅದಕ್ಕೆ ಅವಳಿಗೆ ಕೋಪ ಸ್ವಲ್ಪ ನಮ್ಮ ಮೇಲೆ, ಅವಳನ್ನ ಮಾತ್ರ ಒಳಗಡೆ ಸೇರಿಸ್ಕೊತೀರಾ, ನಾನು ಸೇರಿಸ್ಕೊಳ್ಳಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ. ಸಾರಾ ಚಾರು ನೋಡಿ, ಅವಳಿಗೆ ಹೊಟ್ಟೆ ಕಿರ್ಚು ಇವಳ ಹತ್ರ ಬಂದ್ಬಿಟ್ಲು ಆಗಲೇ. ಓನವ ಓನವ, ಯಾ ಇಬ್ಬರು ತೀಟೆಗಳು ಪರ್ಚ್ಬೇಡ್ರಿ ಕಣ್ರಿ. ಅಯ್ಯ ಅಯ್ಯ, ಎತ್ಕೋ ಎತ್ಕೋ ಅಂತ. ಎತ್ಕೊಳಕ್ಕಾಗಲ್ಲಮ್ಮ ಈಗ ನಿನ್ನ, ಎತ್ಕೊಳಕ್ಕಾಗಲ್ಲಮ್ಮ. ನೋಡಿ ತಗೋ, ಕಚ್ಚು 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 ಕಚ್ಚು. ನೋಡಿ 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 ಹೆಂಗಾಗ್ತಾಳೆ ನೋಡಿ. ಕಚ್ಚಲ್ಲ, ದಮ್ಮಿಲ್ಲ ಅಷ್ಟೇ ಅಷ್ಟೇ. ಹಾಂ ತಗೋ, ದಮ್ಮಿಲ್ಲ ದಮ್ಮಿಲ್ಲ. ನೋಡಿ ಎಷ್ಟಾಗ್ಲ ಬಿಡ್ತಾಳೆ ಬಾಯಿನ, ಕಚ್ಚಲ್ಲ. ಆದ್ರೆ ಬೇರೆಯವ್ರು ನೋಡಿದ್ರೆ ಫುಲ್ ಹೆದ್ರ್ಕೊಬಿಡ್ತಾರೆ ಅವಳು ಇಷ್ಟಾಗ್ಲ ಬಿಡೋದು ನೋಡಿ. ಬಟ್ ನಮಗೆ ಕಚ್ಚಲ್ಲ ಅವಳು, ಸುಮ್ಮನೆ ಆಟ ಆಡ್ತಾಳೆ ಅಷ್ಟೇ. ಕನ್ನಡಿ ಹೋಗೋಣ ಒಳಗಡೆ. ಅಮ್ಮ ಈಗ ನೋಡಿ ನೋಡಿ ಹೊಂಟೋಗ್ತೀನಂತ ಹೆಂಗೆ ಆಡ್ತಾಳೆ. ಏಯ್ ಬಿಡ ಅವಳನ್ನ, ಬಾ ಸರ್ ಒಳಗಡೆ. ಅಪ್ಪ ಸ್ವಲ್ಪ ಸಮಾಧಾನ ಆಯಿತು ಈಚೆಗಡೆ ಹೋಗಿದ್ದು ಬಂದಿದ್ದಕ್ಕೆ. ಸಾರಾ ಬಾಯ್ಲಿ.
ನೋಡು, ಇದು ಜಾಸ್ತಿ ಐತೆ ಅನ್ಸುತ್ತೆ. ಸ್ಟೈಲ್ ಆಫ್ ಸಜ್ಜಪ್ಪ.
ಎಸ್, ಎಲ್ಲ ಮುಗೀತು, ಎಲ್ಲ ಫಿನಿಶ್ ಆಯಿತು. ಸೊ ಒಂದು ಕಡೆಯಿಂದ ನಿಮ್ಮದು ತೋರಿಸ್ಕೊಂಡು ಬರ್ತೀನಿ. ಯಾ ಇಲ್ಲಿ ನೋಡಿ ಪುರಿ ಉಂಡೆ ಬ್ಯಾಕ್ ಇಲ್ಲಿ ನೋಡ್ಬೋದು, ಪುರಿ ಉಂಡೆ ಮತ್ತು ರವೆ ಉಂಡೆ. ಆ್ಯಂಡ್ ಇಲ್ಲಿ ಸಜ್ಜಪ್ಪ ಆಗ್ತಾಯಿದೆ. ಇದೊಂದೇ ಅಲ್ಲಕಂದ ಮುಗೀತಾ?
ಅಷ್ಟೇ ಮುಗೀತು.
ಸೊ ಯಾ ಗೈಸ್,
ಕಿವಿ ಕಿತ್ತಾಕ್ಬಿಡ್ತಾಳೆ.
ಎಲ್ಲ ಮುಗೀತು, ಫೈನಲಿ ಮುಗಿಸಿದ್ವಿ. ಆ್ಯಂಡ್ ಇವಾಗ
ಲಕ್ಷ್ಮಿ ರೆಡಿ ಮಾಡಬೇಕು.
ಲಕ್ಷ್ಮಿ ರೆಡಿ ಮಾಡಬೇಕು ಗೈಸ್.
ಕೆಲಸ ಅಂತೂ
ಮುಗ್ದಿದೆ ಇದೆಲ್ಲ ತಿಂಡಿ. ಏನಂದರೆ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ರೆಡಿ ಮಾಡ್ಕೊತಾ ಇದ್ದೀವಿ. ಎಕ್ಸ್ಟ್ರಾ ಎಲ್ಲ ಜಾಸ್ತಿ ಮಾಡಿಕ್ತಾ ಇಲ್ಲ ನಾವು. 9 9 ಆ ಥರ ಮಾಡಿಕ್ತಾ ಇದ್ದೀವಿ. ಇನ್ನು ಮಿಕ್ಕಿದ್ದು ಸ್ವಲ್ಪ ಅಂದರೆ ರವೆ ಉಂಡೆ, ಪುರಿ ಉಂಡೆ, ಕಡಲೆ ಉಂಡೆ ಇದೆಲ್ಲ ಮುಗೀತು, ಎಲ್ಲ ಅಳತೆಗೆ ಮಾಡ್ಕೊಂಡಿದ್ದೀವಿ. ಬಟ್ ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಮಾಡಿದ್ದೀವಿ. ಹಬ್ಬ ಎಲ್ಲ ಮುಗಿದ್ಮೇಲೆ ಅದು ಫ್ರೀಯಾಗಿದ್ದಾಗ ಮತ್ತೆ ಎಣ್ಣೆಲಿ ಕರ್ಕೋಬೇಕು ಅಂಡ್ ಮತ್ತೆ ಅದನ್ನು ಸುಟ್ಕೋಬೇಕು. ಇದು ಸಜ್ಜಪ್ಪನೂ ಅಷ್ಟೇ ಲಿಮಿಟಲ್ಲಿ ಮಾಡಿದ್ದೀವಿ. ಮತ್ತು ಇನ್ನು ಏನದು ಒಬ್ಬಟ್ಟು ಅದೆಲ್ಲ ಇನ್ನೂ ಇದೆ ಗೈಸ್, ಇನ್ನೂ ತುಂಬ ಇದೆ, ಅದೆಲ್ಲ ಸುಡೋಕ್ಕಾಗಲ್ಲ ಇವಾಗ. ಹಬ್ಬ ಆದಮೇಲೆ ನೋಡೋಣ. ಹಬ್ಬಕ್ಕೆ ಈಗ ಲಕ್ಷ್ಮಿ ಮುಂದೆ ತಟ್ಟೆಯಲ್ಲಿ ಎಷ್ಟು ಇಡೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ರೆಡಿ ಮಾಡ್ಕೊಂಡಿದ್ದೀವಿ. ಫಿನಿಶ್ ಆಗಿದೆ ಇವಾಗ, ಸಾಕಾಗ್ಬಿಟ್ಟಿದೆ ಗ್ಯಾಸ್ ಮುಂದೆ ನಿಂತ್ಕೊಂಡು. ಸ್ವಲ್ಪ ಮೆಸಪ್ ಆಗಿದೆ ಗೈಸ್, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಮೆಸಪ್ ಆಗಿದೆ. ಅದೆಲ್ಲ ಈಗ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ಇವಾಗ ರೀ ಮಳೆ ಬರೋಂಗಿದೆಯಲ್ಲ, ಮೈಸೂರಲ್ಲಿ ಮಳೆ ಬರ್ತಾ ಇದೆಯಂತೆ. ಇಲ್ಲಿ ಸದ್ಯಕ್ಕೆ ಫುಲ್ಲು ಬಿಸಿಲಿತ್ತು, ಮಳೆ ಬರ್ತಾ ಇಲ್ಲ. ಮೇ ಬಿ ಮಳೆ ಬರುತ್ತೆ ಪಕ್ಕ, ಮಳೆ ಬರೋ ಥರ ಇದೆ ವೆದರು. ಸೊ ಫೈನಲಿ ಮುಗಿಸಿದ್ದೀವಿ. ಇವಾಗ ಹೋಗಿ ಮತ್ತೆ ಲಕ್ಷ್ಮಿಗೆ ಸ್ಯಾರಿ ಎಲ್ಲ ಉಡ್ಸಿ ರೆಡಿ ಮಾಡಬೇಕು. ಅಲ್ಲೋಗಿ ನಾನು ಲಾಗ್ ಮಾಡ್ತೀನಿ ಯಾವ ಥರ ಏನಂತ. ಯಾವಾಗ ಮುಗಿಯುತ್ತೋ ಏನೋ ಗೊತ್ತಿಲ್ಲ, ನೋಡೋಣ. ಮತ್ತೆ ನಾನು ಅಲ್ಲಿ ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಅಲ್ಲಿ ರೆಡಿ ಮಾಡ್ತೀವಲ್ಲ, ಅವಾಗ ಮತ್ತೆ ನಾನು ಸಿಗ್ತೀನಿ. ಸೊ ಬಾಯ್ ಗೈಸ್. ನೋಡಿ ಎಲ್ಲ ಫುಲ್ಲು ತುಂಬಿದ್ದೀವಿ. ಕವರಲ್ಲಿ ಹಾಕಿದ್ದೀರಾ? ಕವರಲ್ಲಿ ಬಂದು ಪುರಿ ಉಂಡೆ, ಚಕ್ಲಿನೇ ಮರ್ತ್ಬಿಟ್ಟಿದ್ದೀವಿ ನಾವು, ಕೆಳಗಡೆ ಇಟ್ಬಿಟ್ಟಿದ್ವಿ. ಇವಾಗ ಚಕ್ಲಿನ ಎಲ್ಲಾದರೂ ಹಾಕಬೇಕು. ಇದು ಆ್ಯಕ್ಚುಲಿ ಎಕ್ಸ್ಟ್ರಾ ಸುಮ್ಮನೆ ಚಿಕ್ಕ ಚಿಕ್ಕದು ಕಟ್ಟಿದ್ವಿ, ಬಟ್ ತಟ್ಟೆಗಿಡೋದಕ್ಕೆ ಇದನ್ನೇ ಇಡೋದು, ಸುಮ್ಮನೆ ಎಕ್ಸ್ಟ್ರಾ ಮಾಡಿರೋದು. ಸೊ ಇವಾಗ ನಾನು ಹೇಳಿದ್ನಲ್ಲ ಫಸ್ಟ್ ಅಟೆಂಪ್ಟ್ ಚಕ್ಲಿ, ಬಟ್ ಓಕೆ ಚೆನ್ನಾಗಿ ಬಂದಿದೆ. ನಾನು ಆ್ಯಕ್ಚುಲಿ ಒತ್ತಿರೋದು ಬೇಯಿಸಿರೋದೆಲ್ಲ ನನ್ನ ಗಂಡ, ಅದಕ್ಕೆ ಒಂದೊಂದು ಒಂದೊಂದು ಜಾಸ್ತಿ ಬೇಯಿಸ್ಬಿಟ್ಟಿದ್ದಾರೆ. ಬಟ್ ಓಕೆ ಗೈಸ್, ಚೆನ್ನಾಗಿ ಬಂದಿದೆ. ನೋಡಿ ನೋಡಿ ಒಂದೊಂದಂತೂ ಯಾವ ರೀತಿ ಇದು ಮಾಡಿಬಿಟ್ಟಿದ್ದಾರೆ. ಸೊ ಬನ್ನಿ ಇವಾಗ ಹೋಗೋಣ. ಫುಲ್ ಮನೆ ನೋಡಿ ಎಷ್ಟು ಮೆಸಪ್ ಆಗಿದೆ ಅಂತ.
ಸೊ ಯಾ ಗೈಸ್, ನಮ್ಮ ಅತ್ತೆ ಮನೆಗೆ ಬಂದು ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡ್ಕೊಂಡ್ವಿ ಕೆಲಸನ. ಸೊ ನೋಡ್ತಾ ಇದ್ದೀರಾ, ಆಲ್ರೆಡಿ ಸ್ಯಾರಿ ಡ್ರೇಪಿಂಗ್ ಎಲ್ಲ ಆಗಿದೆ. ಆ್ಯಂಡ್ ನಾನು ಕೂಡ ಫೇಸ್ಗೆ ಮೇಕಪ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾವು ಏನು ಪ್ರಾಡಕ್ಟ್ ಯೂಸ್ ಮಾಡ್ತೀವಿ ಅದೇ ಪ್ರಾಡಕ್ಟ್ನ ಯೂಸ್ ಮಾಡಿ ನಾನು ಕಾಸ್ಮೆಟಿಕ್ಸ್ನ ಯೂಸ್ ಮಾಡಿ ಫೇಸ್ಗೆ ಮೇಕಪ್ ಮಾಡ್ತಾಯಿದ್ದೀನಿ. ಔಟ್ಪುಟ್ ಯಾವ ಥರ ಬರುತ್ತೆ ಅಂತ ನಿಮಗೆ ನಾಳೆ ಲಾಗಲ್ಲಿ ಗೊತ್ತಾಗುತ್ತೆ. ಇವಾಗ ಸದ್ಯಕ್ಕೆ ನಾನು ಇಷ್ಟೇ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಲಾಗ್ವರೆಗೂ ವೆಯ್ಟ್ ಮಾಡಿ, ತುಂಬಾ ಚೆನ್ನಾಗಿ ಬಂದಿದೆ output. See you the next vlog.